ಎಲ್ಲರಿಗೂ ನಮಸ್ಕಾರ, ನಾನು ರುಕ್ಮಿಣಿ ಬೆಂಗಳೂರಿಂದ. ಇವಾಗ ನಿಮಗೆ ಬ್ಲೌಸ್ನಲ್ಲಿ collar collar neck blouse cutting ತೋರಿಸ್ತಾ ಇದ್ದೀನಿ. ಫಸ್ಟು ಶೋಲ್ಡರ್ ಹದಿನೈದು ಇಂಚಿದೆ, ಶೋಲ್ಡರ್ ಮೆಜರ್ಮೆಂಟ್ ತೊಗೊತಾ ಇದ್ದೀನಿ ನಾನು. ಲೆಂತು ಹದಿನೈದು ಇದೆ, ಬ್ಲೌಸ್ ಲೆಂತು ಹದಿನೈದು, ಶೋಲ್ಡರ್ನು ಹದಿನೈದು. ಹದಿನೈದರಲ್ಲಿ ಅರ್ಧ ಏಳುವರೆ, ಏಳುವರೆ ತೊಗೊಂಡ್ಮೇಲೆ ಮತ್ತೆ ಸ್ಟಿಚಿಂಗ್ ಪರ್ಪಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಕ್ಸ್ಟ್ರಾ ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ. ಹಾರ್ಮೋಲಿಗೆ ಕೂಡ ಏಳುವರೆ ತೊಗೊಂಡ್ಮೇಲೆ ಏಳುವರೆಗೆ ಡೌನ್ ಮಾಡಿದ್ದೀನಿ, ಹಾರ್ಮೋಲ್ ಡೌನ್ಗೆ. ಹೆಚ್ಚು ಕಡಿಮೆ ಮತ್ತೆ ಹಾರ್ಮೋಲಲ್ಲಿ ಸೆಟ್ಟಿಂಗ್ಸು ಆಮೇಲೆ ಮಾಡ್ಬೋದು. ಚೆಸ್ಟ್ ಬಂದ್ಬಿಟ್ಟು ನಲವತ್ತೇಳು inch, forty seven inches chest. ಆಮೇಲೆ ವೆಸ್ಟು ಫಾರ್ಟಿ ಒನ್ನು, ಸುತ್ತಳತೆ ನಲವತ್ತೊಂದು. ಈ ಥರ ಮೆಜರ್ಮೆಂಟಿಗೆ ಇದು ಕಾಲರ್ ನೆಕ್. ನಿಮ್ಗೆ ಯಾರಿಗಾನ ಈ ನೆಕ್ಕು ಈ ಮೆಜರ್ಮೆಂಟ್ಸ್ ಯೂಸ್ ಆಗುತ್ತೇನೋ ನೋಡ್ಕೊಳ್ಳಿ, ಸರಿನಾ? ಶೋಲ್ಡ್ರಲ್ಲಿ ಎಷ್ಟಿದ್ರೆ ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡು ಹಾಕೋಬೇಕು. ಶೋಲ್ಡ್ರಲ್ಲಿ ಸ್ವಲ್ಪ ಎಷ್ಟಿದ್ರೆ ಶೋಲ್ಡ್ರ್ ಅಷ್ಟು ಹಾಕ್ಬಾರ್ದು, ಒಂದು ಇಂಚು ಪ್ಲಸ್ ಮಾಡಬೇಕು ಇದರಲ್ಲಿ. ಇವಾಗ ಚೆಸ್ಟಿನಲ್ಲಿ ನಾಲ್ಕನೇ ಭಾಗ ಮಾಡಿ ಚೆಸ್ಟ್ ಮೆಜರ್ಮೆಂಟು ಮಾರ್ಕ್ ಹಾಕ್ತಾಯಿದ್ದೀನಿ. ಆಮೇಲೆ ವೆಸ್ಟ್ ಮಾರ್ಕಿಂಗ್ ಕೂಡ ನಿಮ್ಗೆ ಇದರಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ವೆಸ್ಟ್ ಮಾರ್ಕಿಂಗು ಸ್ವಲ್ಪ ನಾನು ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ. ಸೊ ವೆಸ್ಟ್ ಮಾರ್ಕಿಂಗ್ ನಲ್ವತ್ತೆರಡರಲ್ಲಿ ನಲ್ವತ್ತೊಂದರಲ್ಲಿ ನಾಲ್ಕನೇ ಭಾಗ ಮಾಡಿ ಹಾಕಿ ಮತ್ತೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆಮೇಲೆ ಹಾರ್ಮೋಲ್ಗೆ ಹಾರ್ಮೋಲ್ ಮೆಜರ್ಮೆಂಟ್ ಕೂಡ ಇಪ್ಪತ್ತಿದೆ, ಸುತ್ತ ರೌಂಡು ಇಪ್ಪತ್ತು ಇಂಚಿಗೆ ಅಂದರೆ ಅರ್ಧ ತೊಗೋಬೇಕು. ಇಪ್ಪತ್ತಿಗೆ ನಾವು ಡಬಲ್ ಫೋಲ್ಡಿಂಗ್ ಲೈನಿಂಗ್ ಹಾಕಿವಲ್ಲ, ಫೋಲ್ಡಿಂಗ್ ಫೋ ಲೈನಿಂಗ್ ಫೋಲ್ಡಿಂಗ್ ಕೂಡ ಓಪನು ಆಪೋಸಿಟಲ್ಲಿರುತ್ತೆ, ಕ್ಲೋಸು ನಮ್ಮ ಸೈಡಲ್ಲಿರುತ್ತೆ. ಇದನ್ನು ಕೂಡ ಗಮನಕ್ಕೆ ಇಟ್ಕೋಬೇಕು. ಇವಾಗ ಸುತ್ತ ಹಾರ್ಮೋಲ್ ರೌಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನನಗೆ ಹತ್ತು ಬರಬೇಕು ಡಬಲಲ್ಲಿ, ಹತ್ತು ಬಂದಿಲ್ಲ ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತಗೊತಾ ಇದ್ದೀನಿ, ಮಾರ್ಕಿಂಗ್ ಡೌನ್ ತೊಗೊತಾ ಇದ್ದೀನಿ. ಯಾಕಂದರೆ ಸುತ್ತ ರೌಂಡು ಟೋಟಲು ಹಾರ್ಮೋಲ್ ರೌಂಡು ಇಪ್ಪತ್ತು ಇಂಚ್ ಅನ್ಮಾತು, ಇಪ್ಪತ್ತಿಗೆ ಅರ್ಧ ಮಾಡಬೇಕು, ಹತ್ತು ಇಂಚು ಬರುತ್ತೆ. ಇವಾಗ ಶೋಲ್ಡ್ರಲ್ಲಿ ಕೂಡ ಅಷ್ಟೇ ಒಂದು ಇಂಚು ಪ್ಲಸ್ ಆಗುತ್ತೆ. ಇದು ಕಾಲರ್ ನೆಕ್ಕಿಗೆ ಯಾವತ್ತೂ ಕೂಡ ಮೈನಸ್ ಮಾಡಬಾರ್ದು. ಶೋಲ್ಡ್ರ್ ಎಷ್ಟಿದ್ರೆ ಅದರ ಮೇಲೆ ಒಂದು ಇಂಚು, ನೀವು ಎಷ್ಟು ಸ್ಟಿಚಿಂಗ್ ಮಾಡ್ತೀರೋ ಅಷ್ಟು ಪ್ಲಸ್ ಮಾಡ್ಕೊಳ್ಳೇಬೇಕು. ಇದು ಬ್ಯಾಕ್ ನೆಕ್ ಕಟಿಂಗ್ ಆಯ್ತು. ಇವಾಗ ಫ್ರಂಟ್ ಅಂದರೆ ಬ್ಯಾಕ್ ನೆಕ್ಕಿಗೆ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಆಮೇಲೆ ಅಲ್ಲಿಂದ ಒಂದು ಹಾಫ್ ಇಂಚಿಗೆ ಡೌನ್ ಮಾಡ್ಕೋಬೇಕು. ಕಾಲರ್ ನೆಕ್ಕಿಗೆ ಶೋಲ್ಡ್ರಲ್ಲಿ ಒಂದು ಅರ್ಧ ಇಂಚು, ಹಾರ್ಮೋಲ್ ಡೌನ್ಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ಒಂದು ಹಾಫ್ ಇಂಚು ಡೌನ್ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ಟಿಂಗ್ ಆದಮೇಲೆ ಇವಾಗ ಇದನ್ನು ಫ್ರಂಟ್ ನೆಕ್ಕಿಗೆ ಯಾವ ಥರ ತೊಗೋಬೇಕನ್ನೋ ನಾನು ತೋರಿಸ್ತೀನಿ. ಹಾರ್ಮೋಲ್ ಎಲ್ಲ ನೀಟಾಗಿ ಈ ಥರ ಕಟ್ಟಿಂಗ್ ಹಾಕಬೇಕು. ಆದಮೇಲೆ ನೋಡಿರಿ, ಇವಾಗ ಹಾರ್ಮೋಲ್ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿದೆಯಲ್ಲ ಅಂತ. ಕರೆಕ್ಟಾಗಿ ಬಂತು. ಇವಾಗ ಅಲ್ಲಿ ಸ್ಟಿಚಿಂಗ್ ಪರ್ಪಸ್ ಅಲ್ಲಿ ಇಲ್ಲೊಂದು ಮಾರ್ಕಿಂಗ್ ಹಾಕ್ತಾರೆ. ಈಗ ಬ್ಯಾಕ್ ಸೈಡ್ ಮಾರ್ಕಿಂಗ್ನು ವೀಲ್ ಮಾರ್ಕ್ಲಿಂತ ಮಾರ್ಕ್ ಹಾಕೋಬೇಕು. ಕರೆಕ್ಟ್ ಎಷ್ಟು ತೊಗೊಂಡಿವೆ ಸ್ವಲ್ಪ ಒಂದು ಕಾಲರ್ ನೆಕ್ಕಲ್ಲಿ ಬ್ಲೌಸಿಗೆ ಬ್ಯಾಕ್ ಬಂದಿರೋದು ಯಾವುದು ಡಾಟ್ಸು ನಾಲ್ಕು ಇಂಚು ಬದಲು ಐದು ಇಂಚು ತೊಗೋಬೋದು. ಯಾಕಂದರೆ ಸ್ವಲ್ಪ ನೆಕ್ ಡೌನ್ ಆಗಲ್ಲಲ್ಲ, ಸೊ ಐದು ಇಂಚ್ವರೆಗೂ ನಾವು ಡಾಟ್ ಮಾರ್ಕ್ ಹಾಕೋಬೋದು. ಶೋಲ್ಡ್ರಿಗೆ ಒಂದು ಹಾಫ್ ಇಂಚು ಡೌನ್ ಮಾಡಿದ್ದೀನಿ ಶೋಲ್ಡ್ರ್ ಸೈಡ್ಗೆ. ಆಮೇಲೆ ಫ್ರಂಟ್ ಮಾರ್ಕಿಂಗ್ ನೋಡಿರಿ, ಫ್ರಂಟ್ ಸೈಡು ಹಾರ್ಮೋ ಎಲ್ಲಿ ಕ್ರಾಸ್ ಬೆಲ್ಟ್ಲಿಂತ ಒಂದು ಇಂಚು ನಾನು ಎಕ್ಸ್ಟ್ರಾ ತೊಗೊಂಡಿನಿ, ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಳೇಬೇಕು. ಇನ್ನು ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಮಾರ್ಕಿಂಗು ಇದರಲ್ಲಿ ಹಾಕೋಬೇಕಾಗುತ್ತೆ. ಫ್ರಂಟ್ ಮಾರ್ಕಿಂಗು ಹಾಕ್ಕೊಂಡು ಎಲ್ಲ ವೀಡಿಯೋದಲ್ಲಿ ಯಾವ ಥರ ತೋರಿಸ್ತೀನಿ ಸೇಮ್ ಫ್ರಂಟ್ ಮಾರ್ಕಿಂಗ್ ಯಾವ ಥರ ಅಂದರೆ ಹಾರ್ಮೋಲ್ ಡೌನ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಿಕ್ಕಿದ ಸೇಮ್ ಮಾರ್ಕಿಂಗ್ ಹಾಕ್ಕೊಂಡು ಮತ್ತು ಕಟಿಂಗ್ ಮಾಡ್ಕೊಳ್ಳೋಣ ಇದನ್ನು.
ಸೇಮ್ ನೋಡಿರಿ, ಕೆಳಗಡೆ ನಾನು ಈಗ ಕ್ರಾಸ್ ಬೆಲ್ಟ್ ಇದರಲ್ಲೇ ತೆಗಿತೀನಿ. ಸೊ ಅದ್ರ ಪರ್ಪಸ್ ಹಾಕ್ತಾಯಿದ್ದೀನಿ ಇವಾಗ. ಈ ಥರ ಆದಮೇಲೆ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೀಟಾಗಿ ಕಟಿಂಗ್ ಮಾಡಬೇಕು ನಿಧಾನಾಗಿ. ಇದಾದಮೇಲೆ ಕಟಿಂಗು ನಿಮಗೇನು ಯೂಸ್ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಓಡ್ ಮೂವ್ ಮಾಡಿದ್ದೀನಿ. ಫ್ರಂಟಲ್ಲಿ ಒಂಚೂರು ಫ್ರಂಟ್ ಪಾರ್ಟಿಗೆ ಓಪನ್ ಇರಬೇಕು, ಕಾಲರ್ ಬರುತ್ತಲ್ಲ, ಸೊ ಆ ಥರ ಓಪನ್ ಮಾಡಿಕೊಂಡು ಹೀಗೆ ಆರ್ಮೋಲ್ ಡೌನ್ ಮಾತ್ರ ಒಂದು ಇಂಚ್ ಎಕ್ಸ್ಟ್ರಾ ಕಂಪಲ್ಸರಿ ತೊಗೊಳ್ಳೇಬೇಕು ಡಾಟ್ ಪರ್ಪಸ್ ಆಗಿ. ಇದಾದಮೇಲೆ ಬ್ಯಾಕ್ ಪಾರ್ಟು ಪಕ್ಕದಲ್ಲಿ ಇಟ್ಬಿಟ್ಟು ಇವಾಗ ಶೋಲ್ಡರ್ಗೆ ಮೂರು ಇಂಚಿಗೆ ನಮ್ಮ ಕಡೆಯಿಂದ ಮೂರು ಇಂಚಿಗೆ ಓಪನ್ ನೆಕ್ಕಿಗೆ ಮಾರ್ಕ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಗಮನ ಕೊಟ್ಟು ನೋಡಿರಿ, ಟೋಟಲ್ ನೆಕ್ಕು ನಾನು ಡೌನ್ಗೆ ಒಂದು ಏಳುವರೆ ಇಂಚ್ ಆ ಥರ ಮಾಡ್ಕೊಂಡಿದ್ದೀನಿ. ಏಳುವರೆ ಮಾಡಿದ್ಮೇಲೆ ಮತ್ತು ಸ್ಟೇಟು ಮೂರು ಇಂಚಿಗೆ ಶೋಲ್ಡರ್ ಬಿಡ್ತು ಮೂರು ಇಂಚ್ ಇಟ್ಟಿದ್ದೀನಿ. ಮೇಲಿಂದ ಒಂದು ನಾಲ್ಕೂವರೆ ಇಂಚಿಗೆ ಒಂದು ನಾಲ್ಕು ಇಂಚಿಗೆ ಒಂದು ಮಾರ್ಕಿಂಗ್ ಹಾಕಿದ್ದೀನಿ. ಮೇಲಿಂಚು ಹಾಕಿದ ಮೇಲೆ ನೋಡಿರಿ ಅಲ್ಲಿಗೊಂದು ಕಟ್ ಮಾಡಿಕೊಂಡು, ಈಗ ಯಾಕಂದರೆ ಕಾಲರ್ ನೆಕ್ ಅಲ್ವಾ, ಈ ಸ್ಟಿಚಿಂಗ್ನು ತೋರಿಸ್ತೀನಿ ನಾನು. ಈ ಥರ ಒಂದು ರೌಂಡ್ ಮಾಡೋದು ಸ್ವಲ್ಪ ಒಂದು ಕ್ವಾರ್ಟರ್ ಇಂಚು, ನಾವು ಸ್ಟಿಚಿಂಗ್ ಎಷ್ಟು ತೊಗೊತೀವಿ ಅಷ್ಟು ಒಳಗಡೆ ಇಟ್ಕೋಬೇಕು. ನೋಡಿರಿ, ಇದು ಮೂರಿದ್ದರೆ ಅಲ್ಲಿ ಎರಡುವರೆ ತೊಗೊಂಡಿನಿ. ಈ ಥರ ಮಾರ್ಕ್ ಹಾಕೋಬೇಕು. ಫ್ರಂಟಲ್ಲಿ ಸ್ವಲ್ಪ ನಿಧಾನವಾಗಿ ನೋಡಿರಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಫ್ರಂಟ್ ನೆಕ್ಕು ಸ್ವಲ್ಪ ಮುಂದೆನೇ ಇರಬೇಕು. ಆಮೇಲೆ ಇದಾದಮೇಲೆ ಡಾಟ್ಸಿಗೆ ಇದು ಡಾಟ್ಸ್ ಇನ್ನು ಡಾಟ್ಸಿಗೆಲ್ಲ ಟೋಟಲ್ ಮಾರ್ಕಿಂಗ್ ಸೇಮ್ ಬರುತ್ತೆ. ಆದರೆ ಕಾಲರ್ಗೆ ಮಾತ್ರ ನಾಲ್ಕು ಇಂಚು ಡೌನ್ಗೆ ಮಾಡ್ಕೋಬೇಕು. ಇನ್ನು ಸೇಮ್ ಡಾಟ್ಸ್, ಇದು ಬಾಡಿ ಮೆಜರ್ಮೆಂಟು. ಸೊ ಅದಕ್ಕೆ ನಾನೆಲ್ಲ ನಾರ್ಮಲಾಗಿ ಅಂದರೆ ನನ್ನ ಸ್ಟೈಲಲ್ಲೇ ನಾನು ಹಾಕಿದ್ದೀನಿ. ನಮ್ಮ ಕಳ್ಳಿಂದ ಕ್ರಾಸ್ ಬೆಲ್ಟ್ಗೆ ನೋಡಿರಿ ಒಂದೂವರೆ ಇಂಚು ಮೇಲೆ ತೊಗೋಬೇಕು. ಆಮೇಲೆ ಡಾಟ್ ಮಾರ್ಕಿಂಗ್ ನೋಡ್ಕೊಳ್ಳೋಣ. ಇದರಲ್ಲಿ ಸ್ಟೀ ಸೀದಾಗಿ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಅಲ್ಲಿಂದ ಹಾಕೊಂಡ್ಮೇಲೆ ಇವಾಗ ನೋಡಿರಿ, ನನ್ನ ಕಳ್ಳಿಂದ ಒಂದು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಮತ್ತು ಮೇಲೆಗೆ ಒಂದು ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇವಾಗ ನೋಡಿ, ಯಾಕಂದರೆ ಪಾಯಿಂಟೆಡ್ ಮಾರ್ಕ್ ಕೂಡ ಚೆಕ್ ಮಾಡ್ಕೋಬೇಕು. ಒಂದು ಕಡ್ಲಿಂದ ಒಂದೂವರೆ, ಒಂದು ಕಡ್ಲಿಂದ ಒಂದೂವರೆ, ಅಂದರೆ ಟೋಟಲ್ ಡಾಟು ನನಗೆ ಮೂರು ಇಂಚಿಗೆ ಸೆಟ್ ಆಗುತ್ತೆ ಅಂತ ಅರ್ಥ, ಸರಿನಾ? ಇವಾಗ ಎರಡು ಇಂಚು ಬಿಟ್ಕೊಂಡು ಹಾರ್ಮೋಲ್ ಡಾಟಿಗೊಂದು, ಮತ್ತು ಎರಡು ಇಂಚು ಬಿಟ್ಕೊಂಡು ಸೈಡ್ ಡಾಟು, ಈ ಥರ ಎರಡೆರಡು ಇಂಚು ಗ್ಯಾಪ್ ಇಟ್ಕೊಂಡು ನಾಲ್ಕು ಡಾಟನ್ನು ನಾವು ರೆಡಿ ಮಾಡ್ಕೋಬೇಕು ಫೋರ್ ಡಾಟ್ಸ್ ಬ್ಲೌಸಲ್ಲಿ. ಇನ್ನೆಲ್ಲ ಮಿಕ್ಕಿದೆಲ್ಲ ನಾರ್ಮಲ್ ಇರುತ್ತೆ, ಬಟ್ ಇದು ಫ್ರಂಟಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಯಾಕಂದರೆ ಕಾಲರ್ ನೆಕ್ ಅಲ್ವಾ, ರೌಂಡ್ ಕಾಲರ್ ನೆಕ್ ಬರುತ್ತೆ ಮತ್ತು ರೌಂಡು ಪೈಪಿಂಗು ಬರುತ್ತೆ. ಇದನ್ನು ಸ್ಟಿಚಿಂಗು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಇದು ನೋಡಿದ ಮೇಲೆ ಕಂಪಲ್ಸರಿ ಅದು ನೋಡಿರಿ, ನಿಮಗೆ ಸ್ಟಿಚಿಂಗ್ ಗೊತ್ತಾಗುತ್ತೆ ಯಾವ ಥರ ಮಾಡ್ಬೇಕನ್ನೋದು. ಈ ಥರ ಡಾಟ್ಸ್ ಎಲ್ಲ ಹಾಕೊಂಡ್ಮೇಲೆ ಇದನ್ನು ಚೆಕ್ ಮಾಡ್ಕೋಬೇಕು. ಅಂದರೆ ಡಾಟ್ಸ್ಗೆ ಡಾಟ್ಸ್ಗೆ ಒಂದು ಎರಡು ಎರಡು ಕಾಲು ಇಂಚು ಡಿಫ್ರೆಂಟ್ ಇರ್ಬೇಕು ಅನ್ನೋ ಮಾತು, ಜಾಸ್ತಿ ಡಿಫ್ರೆಂಟು ತೊಗೋಬಾರ್ದು, ಅವಾಗ ಶೇಪ್ ಚೆನ್ನಾಗಿ ಬರಲ್ಲ. ನೀಟಾಗಿ ನೋಡಿಕೊಂಡು ಇದೇ ಥರ ಮಾರ್ಕಿಂಗ್ ಹಾಕ್ಕೊಂಡು ಇದನ್ನು ಇವಾಗ ಕಟಿಂಗ್ ಮಾಡೋಣ.
ಇದಾದಮೇಲೆ ಇದು ಕಟ್ಟಿಂಗ್ ಆದಮೇಲೆ ಕ್ರಾಸ್ ಬೆಲ್ಟು ನಾನು ಇದರಲ್ಲೇ ತೆಗೆದೀನಿ ನೋಡಿರಿ. ಕ್ರಾಸ್ ಬೆಲ್ಟ್ ಆದಮೇಲೆ ಫ್ರಂಟ್ ನೆಕ್ಕಿಗೆ ಎಲ್ಲೆಲ್ಲಿ ಕಟ್ಟಿದಾವಲ್ಲ ಅಲ್ಲೆಲ್ಲಿ ಕಟ್ ಹಾಕೋಬೇಕು. ವೀರ್ ಮಾ ವೀಲ್ ಮಾರ್ಕ್ಲಿಂದ ನಾನು ಹಾಕೋಬೋದು, ಇಲ್ಲಾಂದರೆ ಈ ಥರ ಕಟ್ ಕಟ್ ಅಂದರೆ ಕಂಪಲ್ಸರಿ ಇಟ್ಕೋಬೇಕು. ಫ್ರಂಟ್ ಪಾರ್ಟು ಎಕ್ಸ್ಟ್ರಾ ಕಟ್ಟಿಂಗ್ ಮಾಡಿಬಿಟ್ಟು ಈ ಥರ ಒಂದು ಅರ್ಧ ಇಂಚು ಒಳಗಡೆ ತೊಗೊಂಡು ಎಕ್ಸ್ಟ್ರಾ ಕಟ್ಟಿಂಗ್ ಮಾಡ್ಕೋಬೇಕು ಇದನ್ನು. ಇದಾದಮೇಲೆ ಎಲ್ಲನೂ ಸ್ವಲ್ಪ ಎಕ್ಸ್ಟ್ರಾ ಕಟ್ಟಿಂಗ್ ಸ್ವಲ್ಪ ನೀಟಾಗಿ ತೆಗಿಬೇಕು. ಇದು ನೋಡಿರಿ ಫ್ರಂಟ್ ನೆಕ್ಕು ಈ ಥರ ತೊಗೋಬೇಕು ಸ್ವಲ್ಪ. ಇನ್ನು ಮತ್ತೆ ಒಂದು ಅರ್ಧ ಇಂಚು ಮತ್ತು ಸೀದಾ ಒಂದೇ ಸ್ಟ್ರೇಟಾಗಿ ಮಾರ್ಕಿಂಗ್ ಬರಬೇಕು. ಇವಾಗ ಸ್ಟಿಚಿಂಗ್ನಲ್ಲಿ ನಮಗೆ ನೀಟಾಗಿ ಕಾಲರ್ ಅಲ್ಲಿವರೆಗೂ ಕೂಡುತ್ತೆ. ನೆಕ್ ಪೈಪಿಂಗು ಅಥವಾ ಹೆಮ್ಮಿಂಗು ನಮ್ಮ ಇಷ್ಟ ಬಂದಂಗೆ ನಾವು ಸ್ಟಿಚಿಂಗ್ ಮಾಡ್ಬೋದು. ಆಮೇಲೆ ಸ್ಟಿಚಿಂಗ್ ವಿಡಿಯೋದಲ್ಲಿ ನೋಡಿರಿ, ನೀವು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ನಿಮ್ಗೆ ಗೊತ್ತಾಗುತ್ತೆ ನೀಟಾಗಿ ಯಾವ ಥರ ಮಾಡ್ಬೇಕನ್ನೋದು. ಇದಾದಮೇಲೆ ಇವಾಗ ಕ್ರಾಸ್ ಬೆಲ್ಟನ್ನು ನೋಡ್ಕೊಳ್ಳೋಣ. ಕ್ರಾಸ್ ಬೆಲ್ಟು ಎಷ್ಟು ಬೇಕು ಮಾರ್ಕಿಂಗ್ ಮಾಡಿಬಿಟ್ಟು ಮಾರ್ಕ್ ಮಾಡಿದ ಮೇಲೆ ಕಟಿಂಗ್ ಮಾಡ್ಕೋಬೇಕು. ನಮಗೆ ಕ್ರಾಸ್ ಬೆಲ್ಟ್ ಎಷ್ಟು ಬೇಕನ್ನೋದು ನೋಡ್ಕೋಬೇಕು, ನೋಡಿಕೊಂಡು ಕಟಿಂಗ್ ಮಾಡ್ಕೋಬೇಕು. ನಾನು ಒಂದೇ ಸರ್ತಿ ಕ್ರಾಸ್ ಬೆಲ್ಟು ಫ್ರಂಟ್ ಪಾರ್ಟಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಬೇರೆ ತೆಗಿತೀನಿ, ಬಟ್ ಇದರಲ್ಲಿ ಇವಾಗಲೇ ಡೈರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕ್ರಾಸ್ ಬೆಲ್ಟನ್ನ ರೆಡಿ ಮಾಡ್ಕೋಬೇಕು ನಾವು. ಆಮೇಲೆ ಇದಕ್ಕೆ ಮತ್ತೆ ಮೂರು ಪೀಸು ರೆಡಿ ಆಗುತ್ತವೆ, ಯಾಕಂದರೆ ಕ್ರಾಸ್ ಬೆಲ್ಟು ಲೈನಿಂಗ್ ನಾಲ್ಕು ಇರ್ತವೆ, ಆಮೇಲೆ ಮೇನ್ ಪೀಸ್ ಎರಡು, ಅಂದರೆ ಟೋಟಲ್ ಆರು ಪೀಸ್ ಹಾಕ್ಬೇಕು. ಇವಾಗ ಸ್ಲೀವ್ಸ್ ಕಟಿಂಗ್ ನೋಡ್ಕೊಳ್ಳೋಣ. ಸ್ಲೀವ್ಸ್ ಕಟಿಂಗ್ ನನಗೆ ಉದ್ದ ಬಂದ್ಬಿಟ್ಟು ಹತ್ತು ಇಂಚು, ಅದರಲ್ಲಿ ಅರ್ಧ ಇಂಚು ಕೆಳಗೆ ಸ್ಟಿಚಿಂಗ್ ಪರ್ಪಸ್ ಅರ್ಧ ಇಂಚು, ಮೇಲೆ ಸ್ಟಿಚಿಂಗ್ ಪರ್ಪಸ್ ಅರ್ಧ ಇಂಚು ಇಟ್ಕೊಂಡು ಮತ್ತು ಮೇಲಿಂದ ಒಂದು ಮೂರುವರೆ ಇಂಚಿಗೆ ಡೌನ್ ಮಾಡಿದ್ದೀನಿ. ಮತ್ತು ಒಂದು ಮಾರ್ಕ್ ಹಾಕಬೇಕು, ತ್ರೀ ಆ್ಯಂಡ್ ಹಾಫ್ ಇಂಚಸ್, ಮೂರುವರೆ ಇಂಚು. ಇವಾಗ ಒಂದಲ್ಲಿ ಮಿಡಿಲಲ್ಲಿ ಒಂದು ಮಾರ್ಕ್ ಹಾಕಬೇಕು, ಸ್ಟ್ರೇಟ್ ಮಾರ್ಕ್ ಹಾಕ್ಕೊಂಡು ಸ್ಲೀವ್ ಲೂಸ್ ಎಷ್ಟಿದೆಯೋ ಲೂಸ್ ಹಾಕೋಬೇಕು. ಸ್ಲೀವ್ ಲೂಸ್ಗೆ ಮೇಲೆ ಕೂಡ ಒಂದು ಮಾರ್ಕ್ ಹಾಕೋಣ. ಮೂರು ಮಾರ್ಕ್ ಬರ್ತವೆ ಇದರಲ್ಲಿ. ಫ್ರಂಟ್ ಫಸ್ಟು ಸ್ಟಿಚಿಂಗು ಮಾರ್ಜಿನು, ಆಮೇಲೆ ಮೇಲೆ ಡೌನ್ ಮಾರ್ಜಿನು, ಮೇಲೆ ಮತ್ತು length margin, open opposite, close ನಮ್ಮ ಸೈಡು. ಸ್ಲೀವ್ ಲೂಸ್ ಬಂದ್ಬಿಟ್ಟು ನನಗೆ ಹದಿನಾಲ್ಕುವರೆ ಲೂಸ್ ಅಂದರೆ ಅರ್ಧರಾಗ ಅರ್ಧ ಏಳು ಕಾಲು ಇಂಚು ಲೂಸ್ ಇಟ್ಕೋಬೇಕು. ಈ ಥರ ಮೆಜರ್ಮೆಂಟ್ಸು ನೀವು ಕೂಡ ನಿಮ್ಮ ಮೆಜರ್ಮೆಂಟ್ಸ್ ಇದ್ದರೆ ನೀವು ಟ್ರೈ ಮಾಡಿ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ನೀಟಾಗಿ ನಿಧಾನವಾಗಿ ವೀಡಿಯೋ ನೋಡಿಬಿಟ್ಟು. ಈ ಥರ ಫ್ರೆಂಚ್ ಸ್ಕೇಲ್ ಇದ್ದರೆ ಈ ಥರ ಮಾರ್ಕಿಂಗ್ ಹಾಕು. ನಾನು ಯೂಸ್ ಮಾಡಲ್ಲ, ಬಟ್ ನಿಮ್ಮ ಸಲನೇ ಯೂಸ್ ಮಾಡ್ತೀನಿ. ಯಾಕಂದರೆ ಈ ಥರ ಹಾಕಿದ್ರು ನೀಟಾಗಿ ಶೇಪ್ ಕೂಡುತ್ತೆ. ಸೊ ಈ ಥರ ಕರ್ವ್ ಸ್ಕೇಲ್ ತೊಗೊಂಡು ಈ ಥರ ಮಾರ್ಕಿಂಗ್ ಹಾಕ್ಕೋಬೋದು. ಇದು ಸ್ಲೀವ್ಸ್ ಮಾರ್ಕಿಂಗ್ ಆಯಿತು. ಒಂದು ಸರ್ತಿ ಚೆಕ್ ಮಾಡೋಣ. ಇಪ್ಪತ್ತು ಇಂಚು ಬೇಕಲ್ಲ ರೌಂಡಿಗೆ, ನಮ್ಗೆ ಡಬಲ್ ಮೇಲೆ ಹತ್ತು ಇಂಚು ಬರಬೇಕು. ಅಂದರೆ ಹತ್ತು, ಅದರಲ್ಲಿ ಅರ್ಧ ಹತ್ತು ಅಂದರೆ ಇದರಲ್ಲೇ ಹತ್ತು ಬರಬೇಕು. ಹತ್ತಿಗೆ ಇವಾಗ ಲೂಸ್ಗೆ ಕೆಳಗೆ ಸ್ಲೀವ್ ಲೂಸ್ಗೆ ಮತ್ತು ಅದು ಮೇಲೇನೂ ಸೆಟ್ ಮಾಡ್ಕೊಂಡು ಒಂದು ಮಾರ್ಕ್ ಹಾಕೋಬೇಕು. ಎಕ್ಸ್ಟ್ರಾ ಮಾರ್ಜಿನು ಬಿಟ್ಕೋಬೇಕು. ಇದಾದಮೇಲೆ ಇವಾಗ ಇದನ್ನು ಕಟಿಂಗ್ ಮಾಡೋಣ. ಕಟಿಂಗ್ ಮಾಡಿಬಿಟ್ಟು ಆಮೇಲೆ ಮೇನ್ ಪೀಸ್ ಕೂಡ ನಿಧಾನವಾಗಿ ಕಟಿಂಗ್ ಮಾಡ್ಕೋಬೇಕು. ಕಾಲರು ಯಾವ ಥರ ಮಾಡಬೇಕು, ಕಾಲರ್ ಯಾವ ಥರ ಸ್ಟಿಚಿಂಗ್ ಮಾಡಬೇಕು, ಇದೆಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಟಿಂಗ್ ಅಂದರೆ ನೆಕ್ಸ್ಟು ಅದು ಇನ್ನೂ ವೇಟಿಂಗ್ ಮಾಡಿಲ್ಲ ವೀಡಿಯೋ, ಅದಾದಮೇಲೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನೋಡ್ಕೊಳ್ಳಿ ನೀವು ನೀಟಾಗಿ ವೀಡಿಯೋ ಎಲ್ಲ ಲಾಸ್ಟ್ವರೆಗೆ ನೋಡಿ, ಸ್ಕಿಪ್ ಮಾಡ್ಕೋಬೇಡ್ರಿ.
Collar blouse stitching ಮಾಡ್ಬೇಕು ಅನ್ನೋರೆಲ್ಲನೂ ನೀಟಾಗಿ ವಿಡಿಯೋ ನೋಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕಾಮೆಂಟ್ ಮಾಡಿರಿ. ಸ್ಟಿಚಿಂಗ್ ವಿಡಿಯೋ ನೋಡಿದ್ರೂ ಗೊತ್ತಾಗ್ಬಿಡುತ್ತೆ. ಕಟಿಂಗ್ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಫ್ರಂಟ್ ಬ್ಯಾಕ್ ನೆಕ್ಗೆ ಒಂದು ಅರ್ಧ ಇಂಚು ಆ ಥರ ರೌಂಡ್ ನೆಕ್ ಕಟಿಂಗ್ ಮಾಡ್ಕೋಬೇಕು. ಮೇನ್ ಪೀಸನ್ನು ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕು. ಇವಾಗ ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವರೆಗೂ ವೀಡಿಯೋಗೊಂದು ಲೈಕ್ ಮಾಡಿರಿ. Thank you.